ಏ ಶೆಟ್ಟಿ,
ಹೇಳ್ರಿ ದಿನ್ಯಾರ,
ನಾನು ಹೇಳಿರೋ ಕೆಲಸ ಎಲ್ಲಿಗೆ ಬಂತು?
ನೀವ್ ಹೇಳಿದ ಕೆಲಸ ರೀ ಸಕ್ಸಸ್ ಆಗೈತ್ರಿ.
ಬರ್ತಾ ಇದ್ದಾಳೆ, ಬರ್ಲಿ ಬರ್ಲಿ.
ಹಾ ಬರ್ಬೇಕ್ರಿ,
ಇವತ್ತು ಸಾಮೋಪಾಯದಿಂದ ಕೇಳಿ ನೋಡ್ತೀನಿ.
ಕೇಳೋಣ್ರಿ.
ಬಂದ್ರೆ ಅನುಭವಿಸೋಣ, ಬರ್ದಿದ್ರು ಅನುಭವಿಸೋಣ.
ಹಾ.
ಕಾಳಿಂಗರಾವ, ಧನಿ ಕಾಳಿಂಗರಾವ,
ಬಾ ದುರ್ಗಾ ಬಾ. ಅಂತೂ ಈ ಬಡವನ ಮನೆವರೆಗೂ ಒಂದೇ ಒಂದು ಕರೆಗೆ ಹೋಗೊಟ್ಟು ಬಂದಿದೆಯಲ್ಲ, ತುಂಬಾ ಸಂತೋಷ ಆಯ್ತು. ತುಂಬ ಹೃದಯದ ಸ್ವಾಗತ.
ಸ್ವಾಗತ ಬಯಸುವುದನ್ನು ಬಿಟ್ಟು ನನ್ನ ಕರೆಯಿಸಿದ ಕಾರಣ ಏನಂತ ತಿಳಿಸಿ.
ಓ ಹೌದಲ್ವಾ, ಕಾರಣ ಇಲ್ಲದೆ ಯಾವ ಕಾರ್ಯಕ್ಕೂ ಕೈ ಹಾಕೋನಲ್ಲ ಈ ಕಾಳಿಂಗರಾವ್. ಅಂದಮೇಲೆ ನಿನ್ನಂತವಳನ್ನ ಕಾರಣ ಇಲ್ಲದೆ ಕರೆಯಿಸ್ಕೊಳ್ತೀನ ದುರ್ಗಾ?
ನನಗೂ ಅದೇ ಬೇಕಾಗಿರೋದು, ಯಾವ ಕಾರಣಕ್ಕಾಗಿ ನನ್ನ ಕರೆಸಿದ್ದೀರಾ ಅಂತ.
ಇದೆ ಕಾರಣ ಇದೆ ದುರ್ಗಾ. ಎಂದು ಹೊಸದಾಗಿ ಊರಿಗೆ ನಡೆಯೋದಕ್ಕೆ ನೀನು ಬಂದೆಯೋ ಆವತ್ತೇ ನಿನ್ನ ಮೇಲೆ ಒಂದು ಕಣ್ಣಿತ್ತು, ನಿನ್ನನ್ನ ಯಾವಾಗ ಅನುಭವಿಸುತ್ತೀರೇನೋ ಅಂತ. ಆದ್ರೆ ಮೊನ್ನೆ ದಿನ ನಿನ್ನ ಜೊತೆ ನಾನು ಆ ರೀತಿ ನಡ್ಕೋಬಾರ್ದಾಗಿತ್ತು ದುರ್ಗ. ಆಮೇಲೆ ನಮ್ ಶೆಟ್ಟಿ ತಿಳಿಸಿ ಹೇಳ್ದ, ಅಲ್ಲ ಒಂದು ಹೆಂಡತಿ ಒಂದ್ ಹೆಣ್ ಒಂಟಿ ಹೆಣ್ಣಿನ ಜೊತೆ ಈ ರೀತಿ ಅನುಚಿತವಾಗಿ ನಡೆದುಕೊಂಡಿದ್ದೆ ಆದ್ರೆ ಅವ್ರು ಒಪ್ಕೊಳ್ತಾಳ. ಆಮೇಲೆ ನನ್ನಷ್ಟಕ್ಕೆ ನನಗೆ ಪ್ರಾಯಶ್ಚಿತ್ತಾಗಿ ಆ ನಿನ್ನನ್ನ ಕರೆಯೋದಕ್ಕೆ ಕಳಿಸ್ದೆ. ನೋಡು ದುರ್ಗಾ, ನಾನೇನಿದ್ರು ನೇರವಾಗಿ ಮಾತುಗಿಳಿಯೋನು. ಈ ನಿನ್ನಂದ ಚಂದ ಸೌಂದರ್ಯವನ್ನು ಸೆಳೆಯೋದಕ್ಕೆ ಎಷ್ಟು ಬೇಕಾದಷ್ಟು ಖರ್ಚಾಗ್ಲಿ, ಇದು ನಂದಾಗ್ಬೇಕು.
ಕಾಳಿಂಗರಾವ, ನಾಲ್ಗೆನ ಹಿಡಿತದಲ್ಲಿ ಇಟ್ಕೊಂಡು ಮಾತನಾಡು. ಮುತ್ತೈದೆ ಹೆಣ್ಣಿಗೆ ಮಂಗನಂತೆ ಮಾತಾಡಿ ಮರ್ಯಾದೆ ಕಳೆದುಕೊಂಡು ಬದುಕಬೇಡ. ನಾನಿನ್ ಕಣ್ಣಿಗೆ ಕೋಗಿಲೆಯಂತೆ ಕಂಡ್ರು ಕೂಡ ನನ್ನ ವೈರಿಯ ಹೆಂಡತಿ. ನನ್ನಿಂದ ನನಗೆ ಯಾವತ್ತಿದ್ರು ಸಿಗೋದು ವಿಷಾನೇ ಹೊರತು ಅಮೃತವೇನಲ್ಲ.
<laughs> ಏ ದುರ್ಗಾ, ವಿಷದ ಒಡಲಲ್ಲೇ ಅಮೃತ ಹೊಂಡುತ್ತೆ ಅನ್ನೋದು ನಿನಗೆ ಗೊತ್ತಿರ್ಲಿಕ್ಕಿಲ್ಲ ಅಂತ ಕಾಣಿಸುತ್ತೆ. ನೋಡ್ ದುರ್ಗಾ, ನಿನ್ನ ಈ ವೇದಾಂತದ ಸಿದ್ಧಾಂತದ ಮಾತುಗಳು ನನಗೆ ಬೇಕಾಗಿಲ್ಲ. ಈ ಸೌಂದರ್ಯದ ಬೆಲೆ ಎಷ್ಟು ಕೇಳ್ತೀಯ ಕೇಳು, ಕೊಡ್ತೀನಿ. ಒಟ್ನಲ್ಲಿ ಈ ಸೌಂದರ್ಯದ ಖನಿ ನನ್ನದಾಗಬೇಕು.
ಅಂದ್ರೆ ಒಂದು ಹೆಣ್ಣಿನ ಶೀಲ ಸಾಗರಕ್ಕೆ ಬೆಲೆ ಕಟ್ಟುವ ಸಾಮರ್ಥ್ಯ ನಿಮ್ ಹತ್ರ ಇದೆಯಾ?
ಹೌದು.
ಎಷ್ಟು ಬೇಕಾದಷ್ಟು ಕೇಳು.
ಅಂದ್ರೆ ನೀವ್ ಇಷ್ಟೊಂದು ಎಷ್ಟು ಬೇಕಷ್ಟು ಕೇಳಂತಿದ್ರ ಅಂದ್ಮೇಲೆ ಇದೆಲ್ಲ ನನ್ನ ಯೌವನಕ್ಕಾಗಿ ಅಲ್ಲವೇ?
ಈ ಸೌಂದರ್ಯಕ್ಕಾಗಿ ಏನ್ ಬೇಕು ಕೇಳು, ಕೊಡ್ತೀನಿ. ಈ ಸೌಂದರ್ಯನ ಅನುಭವಿಸ್ಬೇಕಂತ ನನ್ನ ಹೃದಯ ಕಾತರಿಸ್ತಾ ಇದೆ ನೋಡು, ತೆಗೆದುಕೋ. ಇದರಲ್ಲಿ ಹತ್ತು ಲಕ್ಷ ಇದೆ ಕಣೆ, ಇನ್ನು ಬೇಕಾದ್ರೆ ಕೇಳು, ಕೊಡ್ತೀನಿ. ಒಟ್ನಲ್ಲಿ ನನ್ನವಳಾಗ್ಬೇಕು ಅಷ್ಟೇ.
ಕಾಳಿಂಗ್ರ ಅವರೇ, ನೀವು ಕೊಡ್ತಾ ಇರೋ ಹತ್ತು ಲಕ್ಷ ಹಣವನ್ನ ನಾನು ಮುಟ್ಟೋದಕ್ಕಿಂತ ಮುಂಚೆ ನನ್ ಒಂದೇ ಒಂದು ಕೋರಿಕೆ ಇದೆ, ನಡೆಸ್ಕೊಡ್ತೀರಾ?
ಏನು?
ಆ ನೋಡಿ, ಮನೆಯಲ್ಲಿ ನಿಮ್ಗೂ ಒಬ್ಳು ಹೆಂಡತಿ ಇರ್ಬೇಕಲ್ವಾ?
ಯಾರು ಊರಿಗೆ ಹೋಗಿ ಭಾಳ ದಿವಸ ಆತ್ರಿ. ಊರಿಗೆ ಯಾರು ಅವ್ರ ಮನೆ ಭಾಳ ದಿನ ಆತ್ರಿ ಅವ್ರ ಊರಿಗೆ.
ಶೆಟ್ರೆ, ಮೋಚ್ರೆ ಬಾಯ್ನ. ಇಬ್ಬರ ಮಧ್ಯದಲ್ಲಿ ಮಧ್ಯಸ್ಥಿಕೆ ವಿಷಯ ನೀವೇನಾದ್ರೂ ಮಾತನಾಡಿದೆ ಆದ್ರೆ ಬಾಯಲ್ಲಿರುವ ಹಲ್ಲುಗಳನ್ನ ಮುರಿದು ಹಾಕ್ಬೇಕಾಗತ್ತೆ.
ಅಲ್ಲ, ಈ ಸರಸ ಸಲ್ಲಾಪದ ಸಮಯದಲ್ಲಿ ಅವಳ ವಿಷಯ ಯಾಕೆ
ಕಾಳಿಂಗ್ರವ್ರೆ, ನಾನು ಎಷ್ಟು ಕೇಳ್ತೀನೋ ಅಷ್ಟಕ್ಕೆ ಮಾತ್ರ ಉತ್ತರ ಹೇಳಿ.
ಇದ್ದಾಳೆ? ಏನಿವಾಗ
ಅವಳು ಕೆಟ್ಟವಳಂತೂ ಅಲ್ಲ, ವ್ಯಭಿಚಾರಿಣಿ ಅಂತೂ ಮೊದಲೇ ಅಲ್ಲ ಅಲ್ವಾ?
ನಾಲಿಗೆ ಹಿಡಿತದಲ್ಲಿರ್ಲಿ. ಎಲ್ಲೋ ಬಿಲ್ಲದ ನಾಲಿಗೆ ಅಂತ ಅಡ್ಡ ದಿಡ್ಡಿ ಹರಿ ಹಾಕಿಬಿಟ್ರ ಅಡ್ಡ ಅಡ್ಡ ಕತ್ತರಿಸಾಕ್ತೀನಿ.
ನೋಡಿ, ತಾವು ಬೇರೆಯವರ ಹೆಣ್ಮಕ್ಳನ್ನ ಈ ರೀತಿ ಕೇಳೋದಕ್ಕಿಂತ ಮುಂಚಿತವಾಗಿ ನಮ್ಮ ಮನೆಯಲ್ಲಿಯೂ ಹೆಣ್ಮಕ್ಳು ಇರ್ತಾರೆ ಅನ್ನೋ ಮನವರಿಕೆ ನಿಮಗೂ ಇರ್ಬೇಕಾಗತ್ತೆ ಕಾಳಿಂಗರಾವ್ ಅವ್ರೇ. ನೀವೇನ್ ನನಗೆ ಹತ್ತು ಲಕ್ಷ ಹಣ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ನನ್ನ ಗಂಡ ಇನ್ನೊಬ್ಬರ ಮನೆಯಲ್ಲಿ ಸಾಯುವರೆಗೂ ಕೂಲಿ ಕೆಲಸ ಮಾಡಿದ್ರು ಪರವಾಗಿಲ್ಲ, ಅದಕ್ಕೆ ಇನ್ನೂ ಹತ್ತು ಲಕ್ಷ ಸೇರ್ತಿ ಇಪ್ಪತ್ತು ಲಕ್ಷ ಹಣವನ್ನ ನಾನು ನಿಮ್ಗೆ ಕೊಡ್ಲಿಕ್ಕೆ ಹೇಳ್ತೀನಿ. ಆದ್ರೆ ನನ್ ಗಂಡನಿಗೂ ಒಂದೇ ಒಂದು ಆಸೆ ಇದೆ ಅಂತ ಕಾಳಿಂಗರಾವ್ ಅವ್ರೆ, ನಿಮ್ ಹೆಂಡ್ತಿನ ನೀವ್ ಹೇಗೆ ನನ್ನನ್ನು ಕೇಳಿದ್ರು ಅದೇ ರೀತಿಯಾಗಿ ನನ್ನ ಗಂಡನಿಗೂ ನಿಮ್ಮ ಹೆಂಡತಿ ಬೇಕಂತೆ.
ಏನಲೆ ಸೊಕ್ಕಿನ ಹೆಣ್ಣೆ ವೈಮಾಲಿ, ನಿನ್ನನ್ನು ಮಾತಾಡೋದಕ್ಕೆ ಬಿಟ್ಟಿದ್ದು ನನ್ನ ತಪ್ಪಾಯ್ತಂತ ಕಾಣಿಸತ್ತೆ. ಒಂದು ಹೆಣ್ಣಾಗ್ಲಿ ಹಣ್ಣಾಗ್ಲಿ ಕಣ್ಣು ಮುಂದೆ ಇದ್ದಾಗ ಕಚ್ಚಿಕಂತ ಕಚ್ಚಿ ತಿನ್ಬೇಕು ವಿನಃ ವೇದಾಂತ ಹೇಳ್ಬಾರ್ದು ಅಂತ ಹಿರಿಯರು ಹೇಳ್ತಾರೆ. ನಿನ್ ಜೊತೆ ಏನು ಮಾತಾಡೋದಕ್ಕೆ ನಿಂತೆ ನೋಡು, ಅದು ಅದು ನಾನು ಮಾಡಿದ್ದು ಮೊದಲನೇ ತಪ್ಪು. ಶೆಟ್ಟಿ ಏನೋ ಒಂದು ಬುದ್ಧಿ ಮಾತು ಹೇಳಿದು ಅಂತ ಆ ಬುದ್ಧಿ ಮಾತಿಗೆ ನಾನು ಸೋತು ನಿನ್ನನ್ನ ಬಯಸಿದೆ. ನಿನ್ನನ್ನ ಹೊತ್ತೈದು ನನ್ನ ಆಸೆ ತೀರಿಸ್ಕೊಳ್ದೆ ಅಂತ ದೊಡ್ಡ ಮಾತಾಗಿರ್ಲಿಲ್ಲ. ನಡ, ಈಗ್ಲಾದ್ರೂ ಕಾಲ ಮಿಂಚಿಲ್ಲ. ಒಪ್ಕೊಂಡು ಬಂದ್ರೆ ನಿನಗೂ ಸುಖ ನನಗೂ ಸುಖ. ಇರ್ಲಿಲ್ಲ ಅಂದ್ರ ಹತ್ತೈದು ನನ್ನ ಆಸೆ ತೀರಿಸ್ಕೊಳ್ತೀನಿ. ಅದು ಯಾವನು ಬಂದು ಏನ್ ಕಿತ್ಕೊಳ್ತಾನ ನಾನು ನೋಡ್ತೀನಿ.
ನನ್ನ ಗಂಡ ಜೀವಂತವಾಗಿರುವವರೆಗೂ ಅದು ನಿನ್ನಿಂದ ಯಾವ ಕಾಲಕ್ಕೂ ಸಾಧ್ಯವಾಗದೇ ಇರೋ ಮಾತು. ಯಾಕೆ ಬಡವ್ರ ಮನೆ ಹೆಣ್ಮಕ್ಳನ್ನ ನಿನ್ ದೃಷ್ಟಿಯಲ್ಲಿ ಅಷ್ಟೊಂದು ಕೀಳಾಗಿ ಕಾಣಿಸ್ತಾರ? ದುಡ್ಡು ಎಸೆದ ತಕ್ಷಣ ಬಂದು ಹೆಣ್ಮಕ್ಳು ನಿನಗೆ ಸೆರಗ್ ಹಾಸ್ತಾರೆ ಅಂತ ತಿಳ್ಕೊಂಡ್ಬಿಟ್ಟಿದೀಯಾ? ಬಡತನದಲ್ಲಿ ಬೆಳೆದ್ರು ಗಂಜಿ ಕುಡಿದ್ರು ಕೂಡ ಮಾನಕ್ಕೋಸ್ಕರವಾಗಿ ಪ್ರಾಣವನ್ನೇ ತ್ಯಾಗ ಮಾಡ್ತೀವಿ ಹೊರತು ದುಡ್ಡಿನ ಆಸೆಗಾಗಿ ಮಾನವ ಕಳೆದುಕೊಳ್ಳುವ ಹೇಡಿ ಹೆಣ್ಗಳಂತೂ ನಾವಲ್ಲ. ಬೇರೆ ಹೆಣ್ಮಕ್ಳಿಗೆ ಅಷ್ಟೊಂದು ತುಚ್ಛವಾಗಿ ಮಾತನಾಡಿದೆಯಲ್ಲ, ಬೇರೆ ಹೆಣ್ಮಕ್ಳನ್ನ ನಿನ್ ದೃಷ್ಟಿಯಲ್ಲಿ ಸೂಳೆರೆಗ ಕಾಣುವಾಗ ನಿನ್ನಂತ ನೀಚರ ಹೆಂಡ್ರ ಇನ್ನೊಬ್ಬರು ಸುಳ್ளாಗ್ತಾರೆ, ತಪ್ಪೇನಿದೆಯೋ?
ಸಕ್ಕಿನ ಹೈಮಾಲಿ ಹೆಣ್ಣೆ, ಈ ಕಾಳಿಂಗರವನಿಗೆ ಇಷ್ಟೊಂದು ತುಚ್ಛವಾಗಿ ಮಾತಾಡ್ತಾ ಇದ್ದೀಯ ಅಂದ್ರೆ ನನ್ನ ಇಚ್ಛೆಯನ್ನು ತೀರಿಸ್ಕೊಳ್ಳದೆ ಬಿಡ್ತಾ ಇದ್ದೀನಲ್ಲ, ಅದು ನಾನು ಮಾಡ್ತಾ ಇರೋ ತಪ್ಪು. ನಿನ್ನನ್ನು ಮಾತಾಡೋದಕ್ಕೆ ಬಿಟ್ಟಿದ್ದೀನಲ್ಲ.
ಯಾಕೆ ನಿಲ್ಲಿಸಿದಿ? ಗಂಡಸರು ಬಂದ ತಕ್ಷಣ ಗಂಡಸ್ತನ ಆಪಾಗ್ ಹೋಯ್ತಾ?
ಅಂದ್ರೆ ಇಬ್ರು ನಾಟಕ ಮಾಡ್ಕೊಂಡೆ ಇಲ್ಲಿಗೆ ಬಂದಿದ್ರಿ.
ಆಹಾ ಕುಡಿಯೋ ನೀರಲ್ಲಿ ಕಾಲಿಟ್ಟು ನೀರು ಕಲಕ್ ಮಾಡೋ ನಿನ್ನಂತ ಕುಲ್ಗೇಡಿ ಇರ್ತಾನೆ ಅಂತ ಮೊದ್ಲೇ ನನಗೆ ಗೊತ್ತಿತ್ತು. ಅದಕ್ಕೆ ನನ್ನ ಹೆಂಡತಿ ಹೇಳೇ ಇಲ್ಲಿಗೆ ಬಂದಿದ್ದಾಳೆ. ಧರ್ಮ ದೇವತೆ ಅಂತಿರುವ ನನ್ನ ಹೆಂಡತಿ ಮೇಲೆ ಕೈ ಹಾಕಿದ ನಿನ್ನ ಕೈ ಕತ್ತರಿಸಿ ಹಾಕ್ತೇನೆ. ನೆನೆಸಿಕೋ ನಿನ್ನ ಮನೆ ದೇವರನ್ನ.
ಬೇಡ ರೀ, ಇಂಥ ಪಾಪಿನ ಕೊಂದು ನೀವು ಸೆರೆಮನೆಗೆ ಹೋಗೋದು ನನಗೆ ಇಷ್ಟವಿಲ್ಲ ರೀ. ನೋಡಿ, ಈಗಾಗ್ಲೇ ನಾನು ಹೇಳಿ ಹೇಳ್ಬೇಕೋ ಅದನ್ನೆಲ್ಲ ಮಾತಿನ ರೀತಿಯಲ್ಲಿ ಹೇಳಿದ್ದೇನೆ. ಆ ಮಾತಿಗೆ ಅವ್ನು ತಿಳಿದ್ಕೊಂಡು ನಡೆದ್ರೆ ಒಳ್ಳೆಯವನಾಗಿ ಬದುಕ್ತಾನೆ.
ದುರ್ಗಾ, ಮಾತಿನಿಂದ ಮನೆಯೋ ಜಾತಿಗೆ ಸೇರಿದವನಲ್ಲ ಇವನು. ಇವನಿಗೆ ಇವತ್ತೊಂದು ಶಿಕ್ಷೆಯಾಗ್ಲೇಬೇಕು. ನನ್ ಮಾತನ್ನ ನಡೆಸ್ಕೊಡ್ತೀಯಾ?
ಮಾನಕ್ಕೋಸ್ಕರವಾಗಿ ಪ್ರಾಣವನ್ನೇ ತ್ಯಾಗ ಮಾಡ್ತೀನಿ. ನಿಮ್ಮ ಮಾತನ್ನೇನಾದ್ರೂ ನಾನು ತಪ್ಪಿ ನಡೆದಿದ್ದೆ ಆದ್ರೆ ನಾನ್ ನಿಮ್ಮ ಮಡದಿನೇ ಅಲ್ಲ. ಏನ್ ಮಾಡ್ಬೇಕು
ಮಾನವಂತ ಹೆಣ್ಣು ಮಕ್ಕಳ ಮೇಲೆ ಬಲಾತ್ಕಾರ ಮಾಡೋ ಇವನಿಗೆ ಬೂಟಿನಿಂದ ಕಪಾಳ ಮೋಕ್ಷ ಆಗ್ಬೇಕು. ನಿನ್ ಕೈಯಿಂದ ಆಗತ್ತಾ?
ನೋಡಿ, ಒಂದು ಹೆಣ್ಣು ತನ್ನ ತಾಳಿ ಭಾಗ್ಯಕ್ಕೋಸ್ಕರವಾಗಿ ಯಾವ ಕೆಲಸಕ್ಕೂ ಹಿಂಜರಿಯೋದಿಲ್ಲ.
ತಪ್ಪು ಮಾಡ್ತಾ ಇದ್ದೀರಾ?
ದುರ್ಗಾ, ಆಗತ್ತಾ ಇಲ್ವೋ?
ಕಾಳಿಂಗರವರೇ, ಹೆಣ್ಣು ತನ್ನ ಮುತ್ತೈದೆತನಕ್ಕೋಸ್ಕರವಾಗಿ ಏನ್ ಬೇಕಾದ್ರೂ ತ್ಯಾಗ ಮಾಡ್ತಾಳೆ ಹೊರತು ಯಾವತ್ತು ನಿಮ್ಮ ದುಷ್ಟರ ಕೈಯಲ್ಲಿ ಮಾನ ಕಳ್ಕೊಂಡು ಬದುಕೋದಿಲ್ಲ. ಥೂ ನಿನ್ನ.
ಏ ಶೆಟ್ಟಿ, ಇವಳನ್ನ ಇಷ್ಟು ದಿನ ಅನುಭವಿಸಿ ಜೀವಂತ ಬಿಡ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಈಗ ಅನ್ನಿಸ್ತಾ ಇದೆ, ಇವಳ ಶರೀರದ ಮೇಲಿರುವ ಪ್ರೀತಿಗಿಂತ ಇವಳ ಉಸಿರಿನ ಮೇಲಿರೋ ಪ್ರೀತಿನೇ ಜಾಸ್ತಿ ಆಯ್ತು ಅಂತ. ಗಂಡನ್ನು ಮುಂದೆ ಇಟ್ಕೊಂಡು ನನ್ನ ಕೆನ್ನೆಗೆ ಚಪ್ಪಲಿ ಏಟು ಹಾಕಿ ಹೋದ್ಲೇ ಇಲ್ಲ. ಏ ಹೊಯ್ ಮಾಲೆ, ನಿನಗೊಂದು ಗತಿ ಕಾಣಿಸ್ತೇ ಬಿಡೋದಿಲ್ಲ. ಶೆಟ್ಟಿ, ಅದೇನ್ ಮಾಡ್ತೀಯ ಬಿಡ್ತೀಯ ಗೊತ್ತಿಲ್ಲ. ಹತ್ತು ಜನರನ್ನ ಕಳಿಸ್ಕೊಡು.
ಆಯ್ತ್ರಿ,
ಆ ಬೋಳಿ ಮಗನನ್ನ ಕಟ್ಟಾಕಿ ಅವನ ಕಣ್ಣು ಮುಂದೆನೆ ಇವಳಿಗೊಂದು ಗತಿ ಕಾಣಿಸೋಣ.
ಹೌದ್ರಿ.